ನನ್ನ ಹೆಸರು ಶ್ರೀಮತಿ ಉಷಾ ನಾಯಕ್. ನಾನು ಹೊನ್ನಾವರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ ಒಂದು ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಈಗಾಗಲೇ ನನ್ನ ಶಾಲೆಯ ಮುನ್ನಡೆಗಾಗಿ ಸುಮಾರು ಕೆಲಸಗಳು ನಮ್ಮ ಶಾಲೆಯಲ್ಲಿ ಈಗಾಗಲೇ ಆಗಿದ್ದಾವೆ. ಈಗಾಗಲೇ ನಮಗೆ ಬಿ ಇ ಅವರು ಸುಸಜ್ಜಿತವಾದ ಎರಡು ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದರ ನಂತರ ನಮ್ಮ ಮಕ್ಕಳಿಗೆ ಬೇಗ ಬೇಕಾದಂತಹ ಸ್ಮಾರ್ಟ್ ಕ್ಲಾಸನ್ನು ಈಗಾಗಲೇ ನಾವು ನಡೆಸ್ತಾ ಇದ್ದೇವೆ. ಹಾಗೆ ಎಲ್ಲ ತರಗತಿಗಳಿಗೂ ಗ್ರೀನ್ ಬೋರ್ಡನ್ನು ಅವಳಿ ಅಳವಡಿಸಿದ್ದೇವೆ. ಎಲ್ಲ ತರಗತಿಗಳಿಗೂ ನೆಲಕ್ಕೆ ಟೈಲ್ಸ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಹಾಗೆ ರೋಟರಿ ಕ್ಲಬ್ ಮುಖಾಂತರ ಇಡೀ ಶಾಲೆಗೆ ಸುಣ್ಣ ಬಣ್ಣವನ್ನು ಮಾಡಿಸಿದ್ದಾರೆ. ಕ ಮಕ್ಕಳಿಗಾಗಿ ಕೈ ತೊಳೆಯುವ ಬೇಸಿನನ್ನು ರೋಟರಿಯವರು ಮಾಡಿಸಿಕೊಟ್ಟಿದ್ದಾರೆ. ಹಾಗೆ ಗ್ರಂಥಾಲಯದ ಪುಸ್ತಕವನ್ನು ನೀಡಿದ್ದಾರೆ. ಹಾಗೆ ಡಾಕ್ಟರ್ ಬಳಕೂರ್ ಫ್ಯಾಮಿಲಿಯವರು ನಮ್ಮ ಶಾಲೆಗಾಗಿ ಒಂದು ಲ್ಯಾಪ್ಟಾಪನ್ನು ಈಗಾಗಲೇ ನೀಡಿದ್ದಾರೆ. ಹಾಗೆ ನಮ್ಮ ಶಾಲೆಯಲ್ಲಿ ಪ್ರ ಆಗುವಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ನನ್ನದೇ ಆದ ಒಂದು ರಮೇಶ್ ಉಷಾ ಅನ್ನುವ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಎಲ್ಲವನ್ನು ಅಪ್ಲೋಡ್ ಮಾಡ್ತೇವೆ. ಶಾಲೆಯಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ಅದಕ್ಕೆ ಅಪ್ಲೋಡ್ ಮಾಡಿ ಜನರಿಗೆ ಅದನ್ನು ತಲುಪುವಂತೆ, ಬೇಗ ತಲುಪುವಂತೆ ಮಾಡ್ತಾ ಇದ್ದೇವೆ. ಈ ಮುಖಾಂತರ ಶಾಲೆಯ ಅಭಿವೃದ್ಧಿಗಾಗಿ ನಾವು ಪ್ರತಿಯೊಂದು ಹಂತದಲ್ಲಿಯೂ ಶ್ರಮಿಸಿಕೊಂಡು ಶಾಲೆಯನ್ನು ಈಗ ಮುನ್ನಡೆಯಲು ಎಲ್ಲ ರೀತಿಯ ನಮ್ಮ ಎಫರ್ಟ್ಗಳನ್ನು ನನ್ನ ಸಹ ಶಿಕ್ಷಕರ ಮೂಲಕ ನಾವು ಎಲ್ಲರೂ ಸೇರಿ ಈ ಕೆಲಸವನ್ನು ಮಾಡುತ್ತಾ ಇದ್ದೇವೆ. ಇದಕ್ಕೆ ನಮ್ಮ ಭಾಗದ ಸಿ ಆರ್ ಪಿ ಅವರಾದಂತಹ ಶ್ರೀ Prakash Shet ಅವರು ಸಹ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಇದೆಲ್ಲ ರೀತಿಯಿಂದ ಈಗ ನಮ್ಮ ಶಾಲೆಯಲ್ಲಿ ಅನೇಕ ಸ ಪಾಠೋಪಕರಣಗಳನ್ನು ಹಾಗೂ ಸಾಕಾಗೋಯ್ತು.